ಹಾಂ ರೀ.
ನಮಸ್ಕಾರ ರೈತ ಬಂದರೆ ನಮಸ್ಕಾರ ಅಣ್ಣ ಗೌಡ್ರ ನಮಸ್ಕಾರ ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡೋ ನಮಸ್ಕಾರಗಳೊಂದಿಗೆ ಈ ಒಂದು ವಿಶೇಷವಾಗಿ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂತಂದ್ರೆ, ಸಾಕಷ್ಟು ವಿಡಿಯೋಗಳು ನಾವು ಈಗಾಗಲೇ ಸಾವಯವ ಗೊಬ್ಬರ ಕುರಿತು ನಿಮ್ಗೆ ಮಾಹಿತಿ ಹಂಚಿಕೊಟ್ಟಿದ್ದೀವಿ.
ನಮ ನಮಸ್ಕಾರ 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 ನಮಸ್ಕಾರ
ಇದು ಒಂದು ನಮ್ಮ ಪಕ್ಕದ ಹಳ್ಳಿಯಲ್ಲಿ ರೈತರು ಒಂದು ದಾರಿಯಲ್ಲಿ ಹೋಗ್ತಾ ಪರಿಚಯ ಆಗಿದ್ದರು. ಹೌದು ಸರ?
ಹಾಂ
ಓಕೆ ಓಕೆ ಸರ್
ನಾವು ಸಾಯಿಲ್ ಮಲ್ಟಿಪ್ಲೇಯರ್ ಅಂತ ರೋಡ್ ಮೇಲೆ ಕಾರ್ ತರ್ಕೊಂಡು ತೆಳದಾಗ ನೋಡಿ ನಮ್ಮ ಜೋಡಿ ವಾದ ಮಾಡಿ ಒಂದು ಹತ್ತು ಕಿಲೋ ಹೋಲ್ಸೇಲ್ ಬಾಕ್ಸ್ ಒಯ್ದಿದ್ರು. ಅವರು ತಂದು ಸುಮಾರು ಒಂದು ನಾಲ್ಕು ಎಕರೆಗೆ ಬೇರೆ ಬೇರೆ ಮೆಣಸಿ ಗಿಡ, ಉಳ್ಳಾಗಡ್ಡಿ, ಏ, ಆಮೇಲೆ ಕಬ್ಬ ಈ ಥರ ಬಳಸ್ಯಾರ. ಆ ಬಳಸೋದ್ರಿಂದ ಏನು ಬದಲಾವಣೆ ಆಯಿತು, ಅದ್ರ ಜೊತೆ ಮಗ್ಗಲು ಹೊಲದ ರೈತರು ಅದಾರ, ಅವ್ರಿಗೂ ಮಾತಾಡಿಸ್ತೀನಿ. ನಮಸ್ಕಾರ ಸರ್ ತಮ್ಮ ಹೆಸರು ಹೇಳ್ರಲ್ರಿ?
ನಮಸ್ಕಾರ
ಸಲೀಮುಲ್ಲಾ ಗುಂದಿಗೆ.
ಸಲೀಂ ಮುಲ್ಲಾ ಗುಂದಿಗೆಯವರು.
ಗುಂದಿಗೆ
ಹಾಂ ರೀ. ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಗುರುಪಾದ್ ಅಂತ ರೀ.
ಗುರುಪಾದ ಅಡ್ಡ ಹೆಸರು?
ಬಾಸಿ ಹ್ಞೂ
ಬಾಸ್ಗಿ ಅವರು. ಈಗ ಏನಂತಂದ್ರೆ ಸರ್, ನೀವು ಈ ಕಬ್ಬಿ ಬೆಳೆಸ್ಲಾಕತ್ತೀರಲ್ಲ, ಸಾಯಿಲ್ ಮಲ್ಟಿಪ್ಲೇಯರ್ ಯಾವ ರೀತಿ ಬಳಸಿರಿ ನೀವು?
ಹೌದು ರೀ. ಒಮ್ಮ ಒಮ್ಮೆ ಡ್ರಿಂಚಿಂಗ್ ಮಾಡೀವಿ ರೀ.
ಒಮ್ಮೆ ಡ್ರೆಂಚಿಂಗ್ ಮಾಡಿರಿ ಬಡ್ಡಿಗೆ?
ಒಮ್ಮೆ ಬಡ್ಡಿ ಡ್ರಿಂಚಿಂಗ್ ಮಾಡೀನಿ ರೀ, ಒಮ್ಮೆ ಏನದ ಒಮ್ಮೆ ಸ್ಪ್ರೇ ಮಾಡೀನಿ ರೀ.
ಹಾಂ ಸ್ಪ್ರೇ ಮಾಡಿರಿ ಒಟ್ಟೆ ಎರಡು ಸಾರಿ ಮಾಡಿರಿ ಯಾವ ಥರ ಮಾಡಿರಿ ಡ್ರೆಂಚಿಂಗ್, ಏನು ಕಲ್ಸ್ಕೊಂಡು ಮಾಡಿರಿ?
ಹಾಂ ಎರಡೇ ಸಲ್ತ ಮಾಡೀನಿ ರೀ ಡ್ರಿಂಚಿಂಗ್ ಅದ್ರೊಳಗೆ ಒಂದು ಇಪ್ಪತ್ತೆಂಟು ಗೊಬ್ಬರ, ಅದು ಮಾ ಅದು ಸಾಯಿಲ್ ಮೆಂಟಿಪ್ಲೇಯರ್ ಪುಡಿ ಹಾಕಿರ ಅದು ಡ್ರಿಂಚಿಂಗ್ ಮಾಡೀವಿ ರೀ.
ಹಾಂ ರೀ. ಹ್ಞೂ ಹ್ಞೂ ಮಾಡೋದ್ರಿಂದ ಈಗ ನೀವು ಒಂದೇ ದಿನ ಕಬ್ಬು ಹಚ್ಚಿರಿ?
ಹ್ಞೂ ಹ್ಞೂ
ಎಷ್ಟು ಜನ ಕಬ್ಬು ಹಚ್ಚಿರಿ ಅಂದಾಜ?
ಹಾಂ ರೀ.
ಮೂರ್ನಾಲ್ಕು ದಿನ ಹೋಗಿದ್ರಿ
ಅಂದಾಜು ಎಷ್ಟು ದಿನ ಕಬ್ಬು ಹಚ್ಚಿರಿ?
ಇದು ರೀ
ಇಲ್ಲಿ- ಇಲ್ಲಿ ಹಚ್ಚೋ ಮಂದಿ ಸುತ್ತಮುತ್ತ ಎಷ್ಟು ಮಂದಿ ಕೂಡ ಕಬ್ಬು ಹಚ್ಚಿದ್ರಿ?
ಒಂದು ಮೂರು ಮಂದಿ ನಾಲ್ಕು ಮಂದಿ ಕಲ್ತು ಹಚ್ಚೀವಿ ರೀ ಹಾಂ ಹಾಂ ರೀ ಹಾಂ ರೀ
ಹಚ್ಚಿರಿ. ಅದ್ರಾಗ ಸರ್ ಒಬ್ರು ಹಚ್ಚಿದ್ರು, ಅವ್ರದ್ದು ಕಬ್ಬು ಚೆನ್ನಾಗ್ಯದ. ಬಸ್ಟ್ ಅವರು ಇಳುವರಿ ಸ್ವಲ್ಪ ಗ್ರೋತ್ನಲ್ಲಿ ಗ್ರೀನ್ ಗ್ರೀನೆಸ್ನಲ್ಲಿ ಎಲೆಯಲ್ಲಿ ಸ್ವಲ್ಪ ನಿಮ್ಗೆ ಏನು ಬದಲಾವಣೆ ಅನಿಸ್ತಾರ? ನೀವು ಅವತ್ತಿನ ದಿನನೇ ಹಚ್ಚಿರಿ.
ಬದ್ ಬದಲಾವಣೆ ಅಂದ್ರಿ ಸರ ಇವು ಹೌದ್ರಿ.
ನೀವು ಪೂರ ರಾಸಾಯನಿಕ ಬಳಸಿರಿ. ಅವ್ರ ರಾಸಾಯನಿಕ ಜೊತೆ ಸಾಯಿಲ್ ಮಲ್ಟಿಪ್ಲೇಯರ್ ಬಳಸ್ಯಾರ ಎರಡು ಸಾರಿ.
ಬಳಸ್ಯಾರಿ ಅವರು.
ಬಳಸೋದ್ರಿಂದ ಬೆಳೆಯಲ್ಲಿ ನೀವು ಏನು ಬದಲಾವಣೆ ನೀವು ಹೇಳ್ಬೇಕು ಬಳಸಲಾರ್ದವ್ರು ಇನ್ನೊಂದು ಹೇಳ್ತೀನಿ
ಬಳಸಲಾರದವ್ರು ಅಂದ್ರಿ ಸರ ಇದು ಏನಂದ್ರಿ ಎ-
ಹತ್ತಿ ಬರ್ತದೆ ರೀ ಅದು.
ಬರ್ಲಿಕ್ಕಿಲ್ಲ ಅವ್ರು ಮಾತಾಡಿ ಬರ್ಲಿ, ಕಬ್ಬು ಬರ್ಲಿ. ಹಾಂ ಹೇಳಿ ಸರ್
ಎಲ್ಲಿ ಬದಲಾವಣೆ ಆಗ್ಯದ್ರಿ, ಗಣಕಿ ದಮ್ ಆಗ್ಯದ್ರಿ ಇದು.
ಹಾಂ ಮತ್ತೆ ಕರ್ದದ.
ಕರ್ದದ್ರಿ ಕಬ್ಬ ಹಾ ನಮ್ದೊಂದ್ ಸ್ವಲ್ಪ
ಮತ್ತೆ ನಿಮ್ಮ ಒಳಗೆ ಹೋದ್ರೆ ಕೆಂಪು ರೋಗ ಹತ್ತಲಾಗತ್ತೈತೆ.
ಹಾ, ರೋಗ ಹತ್ತಲ್ಗತ್ತರಿ ಇದು ಹೌದೌದು.
ನಿಮ್ಮ ಕಬ್ಬನಾಗ ಹೋಗಿ ಬಂದೇವ್ ನಾವೀಗ. ಈಗ ನಾವು ಇಲ್ಲಿ ಒಳಗೆ ಹೋಗಿ ಬಂದ್ರು ಯಾವುದು ಏನೂ ಹತ್ತಲ್ಲ. ಇದಕ್ಕೇನೋ ಅವ್ರು ಬೇರೆ ಏನೂ ಹೊಡೆದಿಲ್ಲ ಇದಕ್ಕೆ. ಬಟ್ ಏನದ, ಬೆಳೆಯಲ್ಲಿ ತಾಕತ್ ಇರೋದ್ರಿಂದ ಏನದ ರೀ, ರೋಗನು ಫ್ರೆಶ್ ಅದ ಬೆಳೆ ರೋಗನು ಕಡಿಮೆ ಅದ.
ಬರಾಬ್ರಿ. ಪ್ರೆಸ್ ಅದ್ರಿ. ಪ್ರೆಸ್ ಅದ ಹಾ, ಕಮ್ಮಿ ಐತ್ರಿ
ಈ ಬೆಳೆ ನೋಡಿದ್ರೆ ನಿಮ್ಗೆ ಏನು ಈಗ ಬಳಸ್ಬೇಕು ಅನಿಸ್ತದ, ಏನು ಅನಿಸ್ತದ ಸರ್ ಆ್ಯಕ್ಚುಲಿ ನಾವು ರೈತರಿಗೆ ಏನು ಹೇಳೋದಂದ್ರೆ, ಇವ್ರ ಹೊಲ ನೋಡಕ ಯೂಟ್ಯೂಬ್ ನೋಡಿ ಕರೆಸಿದ್ರು ಸರ್.
ಬಳಸ್ಬೇಕು ಅನಸ್ತರಿ. ಹ್ಮ್
ಇವ್ರ ಹೊಲ ನಾವು ನೋಡಕ್ ಬರ್ಬೇಕಂತ ಹೇಳಿ ಬರೋದ್ರಾಗ ಅಚಾನಕ್ ನಾನು ನಿಮ್ಮ ಕಡೆ ಬಂದೀನಿ ಹಿಂಗೆ ಮಲ್ಟಿಪ್ಲೇಯರ್ ಇವ್ರ ಹೊಲ ಇಲ್ಲೇ ಅದ ಅಂತ ಗೊತ್ತಿದ್ದಿಲ್ಲ ಬಳಸದವ್ರದ್ದು.
ಪೈಲ್ ಹೇಳಿದ್ರಲ್ಲ ನಿಮಗೆ.
ಹಾ ರೀ ಇಲ್ರಿ, ನಮ್ದು ಇಲ್ಲೇ ಅದ ಹೊಲ ಅಂದ್ರು.
ನಮ್ಗೆ
ಆಯ್ತು ಚಲೋ ಆಯ್ತು ತಗೊಳಪ್ಪ, ಬಳಸೋರು ಅಲ್ಲೇ ಅದಾರ, ಬಳಸದವ್ರ ಅಂತೇಳಿ ನಾವು ಇಬ್ಬರು ರೈತರನ್ನು ಕಲ್ಸಿದೇವಿ. ಬಟ್ ಇವ್ರ ಹೊಲಕ್ಕೆ ನಾವು ಪ್ಲಾಟ್ ನೋಡಕ್ ಬಂದಿದ್ದೀವಿ, ಬಳಸದವ್ರದ್ದು ಇವ್ರ ಮಗಲಾಗೆ ಹೊಲ ಅದ ಅಂದ್ರೆ ಇವ್ರು ಬಳಸಿದವ್ರಿಗೆ ಗೊತ್ತಿದ್ದಿಲ್ಲ ಮಲ್ಟಿಪ್ಲೇಯರ್. ಈಗ ನಿಮಗೆ ಎಲ್ಲಾ ರೈತರು ಬಳಸಿದ್ರೆ ಅನುಕೂಲ ಆತ ಅಂತ ಅನಿಸ್ತದಲ್ರಿ ನೀವು ಬಳಸ್ತಿರಲ್ಲ ಸರ್?
ಏ ಅನುಕೂಲ ಆಗ್ತದ ಸರ್. ಬಳಸ್ಬೇಕ್ರಿ.
ಇವತ್ತು ಬಳಸ್ಬೇಕಂತ ನನಗೆ ಕರೆಸಿರಿ ಹಾಂ ಸರ್, ನಿಮ್ಮ ಹೆಸರ, ಮೊಬೈಲ್ ನಂಬರ ಸ್ವಲ್ಪ ನಂಬರ್, ನಿಮ್ಮ ಹೆಸರು ಹೇಳ್ರಿ ನಮ್ಮ.
ಹಾ ಬಳಸ್ಬೇಕಂತೆ ಕಳ್ಸೀವಿ ನಿಮ್ಗೆ.
ಸಲೀಂ ನಬೀಸಾ ಮುಲ್ಲಾ ಗುಂದಗಿ.
ಊರ್ ಗುಂದಿಗೆ.
ಗುಂದಗಿ.
ಹಾಂ ರೀ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine seven two six two zero triple six.
ಹಾಂ ತಮಗೇನಾದ್ರೂ ಡೌಟ್ ಇತ್ತು, ಯಾಕಂದ್ರೆ ನಾವು ವ್ಯಾಪಾರ ದೃಷ್ಟಿಯಿಂದ ಎಷ್ಟೋ ಜನ ವಿಡಿಯೋಗಳು ಮಾಡ್ತಿರ್ತಾರೆ, ಈ ಸರ ಫೇಕ್ ವಿಡಿಯೋಗಳು ಇದ್ದಿರ್ತಾವ. ತಮಗೇನಾದ್ರೂ ಡೌಟ್ ಇತ್ತಂದ್ರೆ ಇದು ಆಲ್ಮೇಲ್ ಹತ್ರ ಒಂದು ಇವ್ರ ತೋಟ ಅದ. ಇವ್ರು ಕಾಲ್ ಮಾಡಿದ್ರೆ ಅಂದ್ರೆ ಇವ್ರ ಪ್ಲಾಟಿಗೆ ಬಂದು ಮೆಣಸಿ ಗಿಡ, ಉಳ್ಳಾಗಡ್ಡಿ, ಕಬ್ಬಿಗೆ ಮಾಡ್ಯಾರ. ಯಾವಕಲ್ಲ ರೈತರಿಂದ ಯಾರಿಗೂ ಮೋಸ ಮಾಡಂಗಿಲ್ಲ, ಒಳ್ಳೇದಾಗ್ಲಿ ಅಂತ ಹೇಳ್ತಾರ.
ಮೆಣಸಿನ ಗಿಡಕ್ಕೂ ಮಾಡೀವಿ, ಚಲೋ ಬಂದದ್ರಿ.
ಹಾಂ ರೀ ಉಳ್ಳಾಗಡ್ಡಿನೂ ಮಾಡ್ರಿ ಚಲೋ ಅದ.
ಉಳ್ಳಾಗಡ್ಡಿನೂ ಮಾಡೀವಿ ಅದನ್ನ ಚಲೋ ಬಂದದ ಕಬ್ಬಿ ಮಾಡೀವಿ, ಕಬ್ಬಿನೂ ಚಲೋ ಬಂದದ.
ಹಾಂ ರೀ, ಹಂಗೇನ್ರಿ ಇತ್ತಂದ್ರೆ ಕಾಲ್ ಮಾಡ್ಬೋದು ಎರಡೇ ಡೋಸ್ನ ಸಫಿಷಿಯಂಟ್ ಆಗ್ಯಾವ ನನಗೆ ಒಂದು ಎರಡು ದಿನ ಎರಡು ದಿನ ಫೋನ್ ಹಚ್ಚಿದ್ರೆ ಬರ್ರಿ ಸಾಹೇಬ್ರು ನಮ್ಮ ಹೊಲಕ್ಕೆ ಇನ್ನೊಮ್ಮೆ ಕೊಡ್ರಿ ಅಂತ ಹೇಳಿದ್ರಿ ನಮ್ಮ ಹುಡುಗನು ಬಂದು ಮೊನ್ನೆ ಕೊಟ್ಟು ಹೋಗ್ಯಾನ.
ಅದು ಮಾಡೋದೇ ಎರಡೆರಡು ಡೋಸ್ ಮಾಡೀವಿ ರೀ ಹ್ಞೂ ಹಾಂ ಮೂರು ಮೂರು ಡೋಸ್ ಮಾಡೋದು ಇರ್ತೈತ್ರಿ ಆದ್ರೆ ಮಾಡೀವಿ ಲಾಸ್ಟ್ ಹೌದು ಇಲ್ಲ, ಬಂದಿರ ಹೊಲಕ್ಕೆ ಬಂದ್ಕಿರ ಕೊಟ್ಟು ಹೋಗ್ಯಾರ.
ನಾವು ಜೋರಿಲೆ ರೋಡ್ ಮೇಲೆ ಕೊಟ್ರೆ ಹಿಂದೆ ನನ್ನ ಮಗನಿಗೆ ಹಚ್ಚಿ, ನಾನು ಇಲ್ಲಿ ಇರೋದ್ರ ಇರೋದ್ರಿಂದ ಮಗನಿಗೆ ಹಚ್ಚಿ ಕೊಟ್ಟು ಕಳ್ಸಿದ್ದೀನಿ, ಅರ್ಜೆಂಟ್ ಬೇಕಾಗಿತ್ತು ಅವ್ರಿಗೆ ಅಂದ್ರೆ ನಾವು ನಾನು ಎಷ್ಟು ಮಂದಿಗೆ ಇಲ್ಲಿ ತನ ರೈತರಿಗೆ ಕೊಟ್ಟಿನಿ, ಎಲ್ಲರೂ ನನ್ನ ಮನೆತನ ಬಂದು ಒಯ್ಯಾಕತ್ತಾರ.
ಅರ್ಜೆಂಟ್ ಬೇಕಾಗಿತ್ತು ರೀ. ಹಾಂ.
ಅಂದ್ರೆ ಒನ್ ಟೈಮ್ ನಾವು ಜೋರಿ ಮಾಡಿರ್ತೇವೆ ರೈತರಿಗೆ ಮುಂದಿನ ಸಾರಿ ತಮ್ಮಿಂದ ತಾವೇ ನಮ್ಮನ್ನು ಹುಡ್ಕೊಂಡು ಬರುವಂಥ ಒಂದು ಸಾಯಿಲ್ ಮಲ್ಟಿಪ್ಲೇಯರ್ ಅದ ಈ ಎಲ್ಲ ಪ್ರಾಡಕ್ಟ್ ತಾವು ಬಳಸ್ರಿ ಅಂತ ಹೇಳಿ ನಮ್ಮೊಂದು ವಿಡಿಯೋ ಮುಗಿಸ್ತೀವಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ.